ನೋಡ್ರಿ, ಇದು ಕಾಪಾರು ಮಳೆ ಬಿಡ್ತಿದ್ದೀವಿ ನಾವು. ಇದು ನುಸಿ ಬರೋದ್ರಿಂದ ಇದನ್ನು ಬಡ್ದು ಬಿಟ್ರೆ ಯಾವ ರೋಗ ಎಲ್ಲ ಹೋಗ್ಬಿಡ್ತೈತಿ, ಇಳುವರಿನೂ ಬೇಸಿ ಬರ್ತೈತಿ ರೀ.
ಹಾಂ, ಅಲ್ಲಿ ಇನ್ನೂ ಸ್ವಲ್ಪ ಮೇಲೆ, ಸ್ವಲ್ಪ ಮೇಲೆ, ತಡಿ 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 ನಿಮಿಷ. ಇಲ್ಲಿ ಇಲ್ಲಿ ಹೊಡಿ, ಇಲ್ಲಿ.
ಅಂತ ಈ ಪಶ್ಚಿಮಕ್ಕೆ ಒಂದು ಬಡಿತಿದ್ದೀನಿ ಮಳೆಯ.
ಈ ಕಡೆ ಇಟ್ಕ, ಈ ಕಡೆ ಇಟ್ಕ. ನೋಡಿ ಎಲ್ಲ ರೈತ ಮಿತ್ರರೇ, ಇವತ್ತು ನಾವು ಈ ನಮ್ಮ ತೋಟದಲ್ಲಿ ಈ ಥರ ಒಂದು nusi roga ಬಂದಿತ್ತು ನಮ್ಮ ಗಿಡಕ್ಕೆ. ಸೊ ಇವತ್ತು ಇದಕ್ಕೆ ಕಾಪರ್ ಮಳೆ ಟ್ರೈ ಮಾಡಿದ್ದೀವಿ. ನೋಡೋಣ ಇದು ರಿಸಲ್ಟ್ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನಾನು. ಇವರು ಎಳ್ನೀರು ಇಳಿಸೋರು. ಸೊ ಇವತ್ತು ಹೇಳಿದರು ನಮ್ಮ ತೋಟದಲ್ಲಿ ಇದು nusi roga ಬಂದಿದೆ ಅಂತೇಳಿ. ಅದಕ್ಕೋಸ್ಕರ ಇದು ಎರಡು ಕಾಪರ್ ಮಳೆ ಹೊಡೆದಿದ್ದೀವಿ, ಪೂರ್ವದಿಂದ ಪಶ್ಚಿಮಕ್ಕೊಂದು, ಉತ್ತರದಿಂದ ದಕ್ಷಿಣಕ್ಕೊಂದು. ಸೊ ಇದನ್ನು 5 ಅಡಿ ಮೇಲ್ಗಡೆ ಇನ್ಸರ್ಟ್ ಮಾಡಿದ್ದೀವಿ ಈ ಮರಕ್ಕೆ. ಇದು ರಿಸಲ್ಟ್ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿರಿ, nusi roga ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇದರಲ್ಲಿ ಈ ಥರ ಬಂದಿದೆ, ಸ್ಟಾರ್ಟಿಂಗ್ ಸ್ಟೇಜಲ್ಲಿದೆ ಇನ್ನು ಇದು. ಸೊ ಇವಾಗಲೇ ಈ ಕಾಪರ್ ಮಳೆ ಯೂಸ್ ಮಾಡೋದ್ರಿಂದ ನಿಮಗೆ ಬೇಗ nusi roga ಕಂಟ್ರೋಲಿಗೆ ಬಂದ್ಬಿಡುತ್ತೆ. ಸೊ ಒಂದು ಮರಕ್ಕೆ 2 ಯೂಸ್ ಮಾಡಬೇಕು. ಈ ಕಾಪರ್ ಮಳೆ ಬೇಕು ಅಂದರೆ ಇದು ನಮ್ಮ ಹತ್ರನೇ ಸಿಗುತ್ತೆ. ಯಾರಾದರೂ ರೈತರು ಬೇಕಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ರೈತ ಮಿತ್ರರಿಗೂ ಶೇರ್ ಮಾಡಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you. ಇವಾಗ ವಿಡಿಯೋ ಮಾಡಿದ್ವಲ್ಲ ಅದೇ ಇದು ಗೊನೆ. ಸೊ ಈ ಒಂದು ಕಾಯಿಗೆ ಈ ಥರ nusi roga ಬಂದಿದೆ ನೋಡಿ. ಇನ್ನು ಉಳ್ಕಿದ ಕಾಯಿಗಳಿಗೆ ಸ್ಟಾರ್ಟ್ ಆಗಿಲ್ಲ.
ಸೊ ಆದಷ್ಟು ಬೇಗ ನಿಮ್ಗೆ ಯಾರು ರೈತರಲ್ಲಿ ಈ ಥರ nusi roga ಕಾಣಿಸ್ಕೊಂಡಿದ್ರೆ ಈ ಥರ ಕಾಪರ್ ಮಳೆ ಹೊಡೀರಿ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ನಿಮಗೆ. ರೋಗ ಅಂದರೆ ಈ ಥರ ಇರುತ್ತೆ. ಇದು ಇನ್ನೂ ಸ್ಟಾರ್ಟಿಂಗ್ ಸ್ಟೇಜಲ್ಲಿದೆ. ಈ ಥರ ಅಂಟಾಗೋದು, ಈ ಥರ ಸ್ಕ್ರ್ಯಾಚಸ್ ಆಗೋದು ಈ ಥರ ಇರುತ್ತೆ. ಇನ್ನು ಇದು ಈ ಒಂಬಾಳೆಯಲ್ಲಿ ಎಲ್ಲ ಕಾಯಿಗಳಿಗೂ ಬಂದಿಲ್ಲ ಇನ್ನು. ಸೊ ನೋಡ್ಬೋದು ನೀವು ಯಾವ ಥರ ಇದೆ ಕಾಯಿ ಅಂತೇಳಿ. ಇದು ಎಳ್ನೀರಿಗೆ ಹೋಗ್ತಾ ಇದೆ, ಇವತ್ತು ಕಟಿಂಗ್ ಮಾಡ್ತಿದ್ದೀವಿ.
ಇದು ಕಾಯಿ ಇದರ ವಾರಿಗಿದ್ರೆ ಇದು ನುಸಿ ಇರೋದ್ರಿಂದ ಇದು ಹೆಗ್ಲಾಗಂಗಿಲ್ಲ. ಇವು ಇದ್ರ ಇದು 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 ನೀಟಾಗಿ ಬರ್ಬೇಕಂದ್ರೆ ಇದು ನುಸಿ ಹೋಗ್ಬೇಕು ರೀ ಕಾಯಿದು.
ನೋಡಿ, ಇದು ಕಾಯಿ ಎಷ್ಟು ಚಿಕ್ಕದಾಗಿದೆ ಸೈಜು. ಸೊ ಇದೇ ಈ ಒಂಬಾಳೆದಲ್ಲಿ ನೋಡಿ ಇದು ಯಾವ ಥರ ಇದೆ ಕಾಯಿ ಅಂತ ಹೇಳ್ಬಿಟ್ಟು ನೋಡ್ಬೋದು ನೀವು. ಎಳ್ನೀರು ಯೂಸ್ ಏನು ಎಳ್ನೀರು ಪರ್ಪಸ್ಸಿಗೆ ಯೂಸ್ ಮಾಡ್ತಕ್ಕಂಥ ರೈತರು ಆದಷ್ಟು ಈ ಥರ ಇದ್ದರೆ ಎಳ್ನೀರಿಗೆ ರೇಟ್ ಕಡಿಮೆ ಆಗುತ್ತೆ ನಿಮಗೆ. ಸೊ ಎಳ್ನೀರು ಮಾರ್ತಕ್ಕಂಥವ್ರು ಈ ಥರ ಕಾಪರ್ ಮಳೆ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ನಿಮ್ಗೆ, ಇಳುವರಿನೂ ಚೆನ್ನಾಗಿ ಬರುತ್ತೆ ಮತ್ತು ಕಾಯಿ ಕೂಡ ಸೈಜ್ ಚೆನ್ನಾಗಿರುತ್ತೆ.